ಮೂರು ಬಾರಿ ಮಿನಿಸ್ಟರ್ ಇದ್ದರು. ಆಮೇಲೆ ಯು ಪಿಲಿ ದಾರಾ ಸಿಂಗ್ ಚೌಹಾಣ್ ಅಂತ O B C B J P ರಾಷ್ಟ್ರೀಯ ಅಧ್ಯಕ್ಷರಿದ್ದರು, ಅವ್ರನ್ನೂ ಕೂಡ ಆ, ಮಂತ್ರಿ ಮಾಡಿದರು. ಈಗ ನಮ್ಮ ಕಪಿಲ್ ಮೋರೇಶ್ವರ ಪಾಟೀಲ್ ಅಂತೇಳಿ ಗೋವಂಡಿ ಅಂತ ಹೇಳ್ಬಿಟ್ಟು ಮಹಾರಾಷ್ಟ್ರದಲ್ಲಿ ಅವ್ರನ್ನೂ ಕೂಡ ಸೆಂಟ್ರಲ್ ಮ- ಕೇಂದ್ರ ಸಚಿವರನ್ನಾಗಿ ಮಾಡಿದರು. ಇದೆಲ್ಲ ಗುರುತಿಸಿ ನೋಡಿ, ನಮ್ಮಂಥ ಸಣ್ಣ ಸಮಾಜರಿಗೆ ಸುಮಾರು ಇದೆಲ್ಲ ಗುರುತಿಸಿ ಕೊಟ್ಟಿರ್ತಕ್ಕಂಥ ಒಳ್ಳೆ ಪದವಿಯನ್ನು ಮುಂದೆ ಕೊಟ್ಟಿದ್ರೆ ಈ ಬಿ ಜೆ ಪಿ ಸರ್ಕಾರ ಮುಂದೆ ನಮ್ಮನ್ನು ಕೈ ಹಿಡಿತೈತಿ. ಕರ್ನಾಟಕ ರಾಜ್ಯದಲ್ಲಿ ಕೂಡ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ಅಂತಕ್ಕಂಥ ನಮ್ಮ ಪ್ರಹ್ಲಾದ್ ಜೋಶಿ ಸಾಹೇಬ್ರ ನೇತೃತ್ವದಲ್ಲಿ, ನಮ್ಮ ಸಿರ್ಕೋಡ್ ಸಾಹೇಬ್ರ ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲಿ ನಮಗೆ ಒಂದು ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜಕ್ಕೆ ಅನುಕೂಲ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಏ, ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಸಮಾಜಕ್ಕೆ ಏನೇ ಇದ್ರೂ ಕೂಡ ಕೆಲಸ ಕಾರ್ಯಗಳನ್ನೆಲ್ಲ ಮಾಡಿಕೊಡ್ತೀನಿ. ಇಲ್ಲಿ ಹುಬ್ಳಿಲಿ ಕಟ್ಟಕ್ಕೆ ಈ ಹಿಂದೆ ಎರಡು ಎಕರೆ ಜಾಗನ ಕೂಡ ಓಡಾಡಿದ್ವು, ಅದು ಫಾರೆಸ್ಟ್ ಜಾಗ ಅಂತೇಳಿ ಬಂತು. ಅದು ಜೋಶಿ ಸಾಹೇಬರು, ನಮ್ಮ ಈಶ್ವರ ಶಿರ್ಕೋಡ್ ಸಾಹೇಬ್ರ ನೇತೃತ್ವದಲ್ಲಿ ಮತ್ತು ನಮ್ಮ ಚನ್ನಬಸಪ್ಪ ನೇತೃತ್ವದಲ್ಲಿ ಓಡಾಡಿದಾಗ ಆ ಜಾಗ ನಮಗೆ ಕೇಳಿದ್ರು. ನಾವು ಎರಡು ಎಕರೆ ಮಂಜೂರು ಮಾಡೋಕೆ ಮಂಜೂರು ಮಾಡಿದರು. ಅದು ಫಾರೆಸ್ಟ್ ಜಾಗ ಆಗಿರೋದ್ರಿಂದ ಮಂಜೂರು ಮಾಡೋಕ್ಕಾಗಲ್ಲ. ಮುಂದಿನ ದಿನಗಳಲ್ಲಿ ನಿನ್ನ ಜಾಗ ಅನುಕೂಲ ಮಾಡಿ ಹಾಸ್ಟೆಲ್ ಸಮುದಾಯ ಭವನ ಕಟ್ಕೊಟ್ಟಕ್ಕೆಲ್ಲ ಅನುಕೂಲ ಆಗುತ್ತೆ ಅನ್ನತಕ್ಕಂಥ ಮಾತನ್ನು ನಮ್ಮ ಮನವಿ. ತೀರ್ಮಾನಿಸಿ ನಾವು ಅವರಿಗೆ ಬೆಂಬಲ ಕೊಟ್ಟು ಇವತ್ತು ಅವ್ರನ್ನ ನಾಲ್ಕನೇ ಬಾರಿಗೆ ಇವತ್ತು ಮತ್ತೆ ಪ್ರಹ್ಲಾದ್ ಜೋಶಿ ಸಾಹೇಬ್ರನ್ನ ಗೆಲ್ಲಿಸಿ ಗೆಲ್ಸೋದ್ರಿಂದ ನರೇಂದ್ರ ಮೋದಿಜಿ ಅವ್ರನ್ನ ಮೂರನೇ ಬಾರಿಗೆ ಪ್ರಧಾನಿ ಮಾಡೋದಕ್ಕೆ ಇದು ಅನುವು ಮಾಡಬೇಕು ಅಂತೇಳಿ ಇಡೀ ನಮ್ಮ ಸಮಾಜ ನಾವು ಇವತ್ತು ಇವತ್ತು ಅದು ಹುಬ್ಳಿ ಧಾರವಾಡ ಜಿಲ್ಲೆಯಿಂದ ಓ, ನಿರ್ಣಯಕ್ಕೆ ಬಂದು ತೀರ್ಮಾನ ಕೈಗೊಂಡಿದ್ವಿ. ಆ ತೀರ್ಮಾನಕ್ಕೆ ನಮ್ಮ ಎಲ್ಲರೂ ಬದ್ಧರಾಗಿದ್ದೀವಿ. ಇವತ್ತು ಅವ್ರನ್ನ ಕೈ ಬಲಪಡಿಸಿ ಅವ್ರನ್ನ ಗೆಲ್ಸೋಂಥ ಶಕ್ತಿ ಇವತ್ತು ಎಲ್ಲ ನಮ್ಮ ಸಮಾಜ ಇಡೀ ಆ, ಒಗ್ಗೂಡಿಸ್ತೀವಿ ಮತ್ತು ರಾಜ್ಯಾದ್ಯಂತ ಎಲ್ಲ ಬೆಂಬಲಿಸೋಕ್ಕೆ ನಾವು ಮನವಿ ಮಾಡಿದ್ದೀವಿ. ಹಾಗಾಗಿ ನಮ್ಮ ಸಮಾಜ ಹಿರಿಯರಾದಂಥ ಈಶ್ವರ ಶಿರ್ಕೋಳ್ ಸಾಹೇಬರು ಮುಂದಿನದು ಮಾತಾಡ್ತಾರೆ, ಅವ್ರಿಗೆ ಅವಕಾಶ ಮಾಡ್ಕೊಡ್ತೀವಿ.
ನನ್ನ ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳು. ಇವತ್ತಿನ ದಿನ ಉಪ್ಪಾರ ಸಮಾಜದ ಎಲ್ಲ ಮುಖಂಡರು ಸೇರಿ ಒಂದು ಸಮಾಜಕ್ಕೆ ಸಂದೇಶವನ್ನು ಕೊಡಲಿಕ್ಕೆ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೇವೆ. ತಾವುಗಳು ಈ ನರೇಂದ್ರ ಮೋದಿಜಿಯವರ ನಾಲ್ಕು ಮೂರನೇ ಬಾರಿ ಪ್ರಧಾನಿಯನ್ನು ಮಾಡಬೇಕೆಂದು ಎಲ್ಲ ಸಮಾಜದವರಿಗೆ ನಾವು ಕಳಕಳಿಯ ಮನವಿಯನ್ನು ಮಾಡಿಕೊಳ್ತಾ ಇದ್ದೀವಿ. ಇನ್ನೂ ಅನೇಕ ಸಮಾಜದವರೆಲ್ಲರೂ ಕೂಡಿ ಭಾರತದ ಇತಿಹಾಸವನ್ನು ಬದಲಿಸಬೇಕು. ನಮ್ಮ ನರೇಂದ್ರ ಮೋದಿಜಿಯವರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿಗಳನ್ನಾಗಿ ಮಾಡಿ ಒಂದು ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಕೊಡಬೇಕೆಂದು ಎಲ್ಲ ನಮ್ಮ ಉಪ್ಪಾರ ಸಮಾಜ ಬಾಂಧವರಲ್ಲಿ ಒಂದು ಕಳಕಳಿಯ ಮನವಿ. ಜೈ ಭಗೀರಥ್.
ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಸದ್ ಮಾಧ್ಯಮ ಮಿತ್ರರಿಗೆ ಮುಂಜಾವಿನ ನಮಸ್ಕಾರವನ್ನು ಹೇಳ್ತಾ, ಇಲ್ಲಿವರೆಗೆ ನಮ್ಮ ಉಪ.